ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ಮಾಧ್ಯಮಿಕ ಶಾಲೆಯಲ್ಲಿ ಮೌಲ್ಯ ಶಿಕ್ಷಣದ ವಿಧಾನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಅದರಲ್ಲಿ ಚಿತ್ರಭಾಷೆ ಆಗಿತ್ತು, ಘೋಷಣೆಗಳು ಆಗಿತ್ತು. ಇವತ್ತಿನ ತರಗತಿಯಲ್ಲಿ ಮೆದುಳು ಮಂಥನ ಅಥವಾ ಮನಮಂಥನ, ಇದರ ಅರ್ಥ ಮತ್ತು ಮಹತ್ವ. ಮೆದುಳನ್ನು ಕಾರ್ಯ ಪಟುತ್ವಗೊಳಿಸುವ ತಂತ್ರವನ್ನು ಮೊಟ್ಟ ಮೊದಲು ಕೈಗಾರಿಕಾ ಮತ್ತು ನಿರ್ವಹಣಾ ಕ್ಷೇತ್ರದಲ್ಲಿ ಬಳಸಿದವರು ಅಲೆಕ್ಸ್ ಆಸ್ ಬರ್ನ್. ಈ ವಿಧಾನವನ್ನು ತರಗತಿಯಲ್ಲಿಯೂ ಸಹ ವಿಚಾರಗಳ ನಿರರ್ಗಳತೆಯನ್ನು ಹೆಚ್ಚಿಸಲು ಬಳಸಬಹುದು. ಈ ವಿಧಾನದಲ್ಲಿ ಒಂದು ಸಮಸ್ಯೆಯನ್ನು ಪರಿಹರಿಸಲು ವಿದ್ಯಾರ್ಥಿಗಳಿಗೆ ತಮಗೆ ಸಾಧ್ಯವಾದಷ್ಟು ವಿಚಾರಗಳನ್ನು ಉತ್ಪಾದಿಸಲು ಪ್ರೋತ್ಸಾಹಿಸುವುದು. ಹೆಚ್ಚು ಹೆಚ್ಚು ವಿಚಾರಗಳನ್ನು ಉತ್ಪಾದನೆಯಾದಲ್ಲಿ ತುಂಬ ಪರಿಣಾಮಕಾರಿಯಾದ ವಿಚಾರಗಳು ಉತ್ಪಾದನೆಯಾಗುವ ಸಂಭವ ಹೆಚ್ಚಾಗುತ್ತದೆ. ಈ ವಿಧಾನ ಒಂದು ಸಮಸ್ಯೆಗೆ ವಿವಿಧ ಪರಿಹಾರಗಳಿದ್ದ ಸಂದರ್ಭದಲ್ಲಿ ಹೆಚ್ಚು ಉಪಯುಕ್ತವಾಗುತ್ತದೆ. ಹೊಸದನ್ನು ಸೃಷ್ಟಿ ಮಾಡುವುದೇ ಸೃಜನಾತ್ಮಕತೆ. ಇದು ಮಾನವನಿಗೆ ದೇವರು ಕೊಟ್ಟ ಸಹಜ ಗುಣ. ಹುಟ್ಟಿಸಿದ ಪ್ರತಿಯೊಬ್ಬ ವ್ಯಕ್ತಿಯು ಸೃಜನಶೀಲ. ಒಳ್ಳೆಯ ಶಿಕ್ಷಣ, ಮುಕ್ತ ಪರಿಸರ ಮತ್ತು ಸಮರ್ಪಕ ತರಬೇತಿಗಳು ವ್ಯಕ್ತಿಗಳಲ್ಲಿಯ ಸೃಜನಾತ್ಮಕತೆಯು ಹೊರಹೊಮ್ಮಲು, ವೃದ್ಧಿ ಹೊಂದಲು ಸಹಾಯಕವಾಗುತ್ತದೆ. ಶಿಕ್ಷಕರು ಮಕ್ಕಳಲ್ಲಿ ಹುದುಗಿರುವ ಸುಪ್ತ ಚೇತನವನ್ನು ಎಡೆಬಿಡದೆಬ್ಬಿಸಿ ಅದಕ್ಕೆ ಆಯಾಮವನ್ನು ನೀಡಿ ವೃದ್ಧಿಗೊಳಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಷ್ಟೇ. ಸೃಜನಶೀಲತೆಯನ್ನು ಅಭಿವೃದ್ಧಿಗೊಳಿಸಲು ಯಾವುದೇ ನಿರ್ದಿಷ್ಟ ನಿಯಮಗಳಾಗಲಿ ಅಥವಾ ವಿಧಾನಗಳಾಗಲಿ ಕಂಡುಬರುವುದಿಲ್ಲ. ಇದು ಕಲಿಯುವ ವ್ಯಕ್ತಿಯ ಸ್ವರೂಪ, ಅವನ ಪರಿಪಕ್ವತೆಯ ಮಟ್ಟ, ಬೋಧನೆ ಮತ್ತು ಮಾರ್ಗದರ್ಶನಕ್ಕೆ ಸಿಗುವ ಸಮಯಾವಕಾಶ ಮತ್ತು ಶಿಕ್ಷಕರ ಸಾಮರ್ಥ್ಯದ ಮೇಲೆ ಅವಲಂಬಿಸಿರುತ್ತದೆ. ನಿರ್ದಿಷ್ಟ ವಿಷಯವೊಂದನ್ನು ನೀಡಿ ಅದರ ಬಗ್ಗೆ ಯೋಚಿಸಲು ಅವಕಾಶ ನೀಡಿ ಪರಿಹಾರಗಳನ್ನು ಸೂಚಿಸಲು ಹೇಳುವ ಚಟುವಟಿಕೆಯೇ ಮನಮಂಥನ. ಸರಿ ತಪ್ಪುಗಳ ವಿವೇಚನೆ ಇಲ್ಲಿ ಮುಖ್ಯವಾಗಿರುತ್ತದೆ. ಬಹಳ ಕಡಿಮೆ ಅವಧಿಯಲ್ಲಿ ಒಂದು ಗುಂಪಿನ ವಿದ್ಯಾರ್ಥಿಗಳಿಂದ ಹಲವು ವಿಚಾರಗಳನ್ನು ಕಲೆಹಾಕಲು ಈ ತಂತ್ರಗಳನ್ನು ಬಳಸಿಕೊಳ್ಳಬಹುದು. ಇದರ ಮೂಲಕ ವಿದ್ಯಾರ್ಥಿಗಳು ಕಲ್ಪನೆಯ ಶಕ್ತಿ ಬಲಿಯುತ್ತದೆ ಹಾಗೂ ಅಭಿವ್ಯಕ್ತಿಸಲು ಸೂಕ್ತ ಅವಕಾಶ ದೊರೆಯುತ್ತದೆ. ಯಾವುದೇ ಸಮಸ್ಯೆಯನ್ನು ಸೃಜನಾತ್ಮಕವಾಗಿ ಪರಿಹರಿಸಲು ವಿದ್ಯಾರ್ಥಿಗಳು ತುಂಬ ಆಸಕ್ತಿಯಿಂದ ಪಾಲ್ಗೊಂಡು ಸಮಸ್ಯೆ ಪರಿಹರಿಸಲು ಮನಮಂಥನ ತಂತ್ರದ ಅವಶ್ಯಕತೆ ಕಂಡುಬರುತ್ತದೆ. ಸಮಸ್ಯೆಯೊಂದರ ಆರಂಭಿಕ ಉಲ್ಲೇಖ, ಸಮಸ್ಯೆಯ ಪುನರ್ವ್ಯಾಖ್ಯಾನ, ಸಮಸ್ಯೆಯ ಪರಿಹಾರಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಂದ ಹೊಸ ಹೊಸ ಆಲೋಚನೆಗಳು ಬರುತ್ತವೆ. ಮೌಲ್ಯಮಾಪನ ಹಾಗೂ ಅಂತಿಮ ಪರಿಷ್ಕರಣೆ ಮಾಡುವುದು ಹೇಗೆ? ಮನಮಂಥನ ಅಧಿವೇಶನಕ್ಕೆ 4 ಆಯಾಮಗಳಿರುತ್ತವೆ. ಮನಮಂಥನ ತಂತ್ರದಲ್ಲಿ ಒಮ್ಮೆ ಹೇಳಿದ ವಿಚಾರ ಅಥವಾ ಪ್ರಾಸ್ತಾವಿಕ ಪರಿಹಾರವನ್ನು ಪುನರಾವರ್ತಿಸಬಾರದು. ಒಮ್ಮೆಲೆ ತೀರ್ಮಾನಿಸುವುದಾಗಲಿ, ಯಾವುದೇ ಪರಿಹಾರವನ್ನು ಏಕಾಏಕಿ ನಿರಾಕರಿಸುವುದಾಗಲಿ ಕೂಡದು. ಪರಿಹಾರಗಳ ಪರಿಮಾಣಕ್ಕೆ ಆದ್ಯತೆ ನೀಡಬೇಕೇ ಹೊರತು ಗುಣಮಟ್ಟಕ್ಕಲ್ಲ. ಸೂಕ್ತ ಎಂದು ಕಂಡುಬಂದರೆ ಬೇರೆಯವರ ಆಲೋಚನೆ ಬಳಸಿಕೊಂಡು ಅದರ ಆಧಾರದ ಮೇಲೆ ಹೊಸ ವಿಚಾರವನ್ನು ಬೆಳೆಸಬಹುದು. ಬಳಕೆಯ ಹಂತಗಳು: ನಿರ್ದಿಷ್ಟ ಮೌಲ್ಯಾಧಾರಿತ ಸಮಸ್ಯೆಯ ಆಯ್ಕೆ, ಮೌಲ್ಯಾಧಾರಿತ ಸಮಸ್ಯೆಯ ನಿರೂಪಣೆ, ಮನಮಂಥನ ಅಧಿವೇಶನದ ಕಾರ್ಯಾಚರಣೆ, ಅಧ್ಯಾಪಕರಿಂದ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಮೌಲ್ಯಾಧಾರಿತ ಸಮಸ್ಯೆಯ ಪ್ರಸ್ತುತಿ, ಸಮಸ್ಯೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಂದ ಪರಿಹಾರೋಪಾಯಗಳ ಸಂಗ್ರಹಣೆ ಚರ್ಚೆ, ಸಂಗ್ರಹಿಸಿದ ಪರಿಹಾರೋಪಾಯಗಳ ಮೌಲ್ಯಮಾಪನ, ಗುಣದೋಷಗಳನ್ನು ಗುರುತಿಸುವುದು, ನಕಾರಾತ್ಮಕ ಪರಿಹಾರೋಪಾಯಗಳ ಆಯ್ಕೆ.
ಸಕಾರಾತ್ಮಕ ಪರಿಹಾರೋಪಾಯಗಳ ಆಯ್ಕೆ, ಮೌಲ್ಯ ವಿಶ್ಲೇಷಣೆ, ಮೌಲ್ಯ ಜಿಜ್ಞಾಸೆ, ಸಾಮಾನ್ಯೀಕರಣ, ಅಂತಿಮ ತೀರ್ಮಾನ, ಜೀವನ ಸನ್ನಿವೇಶಗಳಿಗೆ ಅನ್ವಯ, ಆತ್ಮೀಕರಣ, ಮೌಲ್ಯಗಳ ಗುಣ ಸಂಗ್ರಹಣ, ದೃಢೀಕರಣ. ಮನಮಂಥನ, ಬ್ರೈನ್ ಸ್ಟಾರ್ಮಿಂಗ್ ಅಂದರೆ ತಂತ್ರಗಳು. ಹೊಸದನ್ನು ಸೃಷ್ಟಿ ಮಾಡುವುದೇ ಸೃಜನಾತ್ಮಕತೆ. ಕಾಲ ಬದಲಾದಂತೆ ಆ ಬದಲಾವಣೆಗೆ ತಕ್ಕಂತೆ ಹೊಸ ಹೊಸ ಆವಿಷ್ಕಾರಗಳು ನಡೆದು ಹೊಸ ವಸ್ತುಗಳು ಉತ್ಪತ್ತಿಯಾಗುತ್ತವೆ. ಇದು ಮಾನವನಿಗೆ ದೇವರು ಕೊಟ್ಟ ಸಹಜ ಗುಣ. ಹುಟ್ಟಿನಿಂದ ಪ್ರತಿಯೊಬ್ಬ ವ್ಯಕ್ತಿಯು ಸೃಜನಶೀಲ. ಉತ್ತಮ ಶಿಕ್ಷಣ, ಮುಕ್ತ ಪರಿಸರ ಹಾಗೂ ಸಮರ್ಪಕ ತರಬೇತಿಗಳು ವ್ಯಕ್ತಿಯಲ್ಲಿ ಸೃಜನಾತ್ಮಕತೆಯು ಹೊರಹೊಮ್ಮಲು ಹಾಗೂ ಬೆಳವಣಿಗೆಯಾಗಲು ಸಹಾಯಕವಾಗುತ್ತದೆ. ಶಿಕ್ಷಕರು ತರಗತಿಯಲ್ಲಿ ಬೋಧನೆ ಮಾಡಿದ ಮಾತ್ರಕ್ಕೆ ಅವರ ಕೆಲಸ ಮುಗಿಯುವುದಿಲ್ಲ. ಮಕ್ಕಳಿನ ವೈಯಕ್ತಿಕ ಭಿನ್ನತೆಯನ್ನು, ಆಸಕ್ತಿ, ಅಭಿರುಚಿಯನ್ನು ಗುರುತಿಸಿ ಮಕ್ಕಳಲ್ಲಿ ಹುದುಗಿರುವ ಸುಪ್ತ ಚೇತನವನ್ನು ಹೊರತಂದು ಮಾರ್ಗದರ್ಶನ ನೀಡಿ ಪ್ರೋತ್ಸಾಹಿಸಬೇಕು. ಹೀಗೆ ಮಕ್ಕಳಲ್ಲಿನ ಸುಪ್ತ ಚೇತನವನ್ನು ಹೊರತರಲು ಅನುಸರಿಸುವ ತಂತ್ರಗಳನ್ನೇ ಮೆದುಳು ಚುರುಕುಗೊಳಿಸುವ ತಂತ್ರ ಅಥವಾ ಬ್ರೈನ್ ಸ್ಟಾರ್ಮಿಂಗ್ ತಂತ್ರಗಳೆಂದು ಕರೆಯಲ್ಪಡುತ್ತವೆ. ಮೌಲ್ಯ ಶಿಕ್ಷಣದಲ್ಲಿ ಬರುವ ಸಮಸ್ಯೆಗಳನ್ನು ಪರಿಹರಿಸಲು ಹಾಗೂ ಹೊಸ ಹೊಸ ವಿಚಾರಗಳನ್ನು ಉತ್ಪಾದಿಸಲು ಈ ತಂತ್ರಗಳನ್ನು ಬಳಸಲಾಗುತ್ತದೆ. ಬ್ರೈನ್ ಸ್ಟಾರ್ಮಿಂಗ್ ತಂತ್ರ ಎಂಬುದು ಬುದ್ಧಿಗೆ ಕೆಲಸ ಕೊಡುವ ಅಂಶಗಳಾಗಿದ್ದು, ಈ ತಂತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಅಲೆಕ್ಸ್ ಆಸ್ಬರ್ನ್ ಎಂಬುವನು ಪರಿಚಯಿಸಿದನು. ಈ ತಂತ್ರವನ್ನು ತರಗತಿಯಲ್ಲಿಯೂ ಸಹ ವಿಚಾರಗಳ ನಿರರ್ಗಳತೆಯನ್ನು ಹೆಚ್ಚಿಸಲು ಬಳಸಬಹುದಾಗಿದೆ. ಈ ತಂತ್ರವನ್ನು ಬಳಸಿ ಯಾವುದೇ ಒಂದು ಸಮಸ್ಯೆಗೆ ವಿವಿಧ ರೀತಿಯ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಉದಾಹರಣೆಗೆ, ಆಟದ ಮೈದಾನದಲ್ಲಿ ಶಿಸ್ತನ್ನು ಹೇಗೆ ಕಾಪಾಡುವಿರಿ? ಅಭಯಾರಣ್ಯಗಳಲ್ಲಿ ಬೇಟೆಯಾಡುವವರ ನಿಷೇಧ, ಶಕ್ತಿಯನ್ನು ಹೇಗೆ ಉಳಿಸಬಹುದು? ಗಣಿತದ ಕಲಿಕೆಯಲ್ಲಿ ಒಂದು ಮಗುವಿನಲ್ಲಿ ಹೇಗೆ ಹೆಚ್ಚು ಆಸಕ್ತಿ ಮೂಡಿಸಬಹುದು? ಆಟದ ಮೈದಾನದಲ್ಲಿ ಶಿಸ್ತನ್ನು ಹೇಗೆ ಕಾಪಾಡಿಕೊಳ್ಳಬಹುದು? ತರಗತಿ ಕೋಣೆಯನ್ನು ಹೇಗೆ ಹೆಚ್ಚು ಸುಂದರ ಹಾಗೂ ಆಕರ್ಷಿತವಾಗುವಂತೆ ಮಾಡಬಹುದು? ಬ್ರೈನ್ ಸ್ಟಾರ್ಮಿಂಗ್ ತಂತ್ರದ ಮೂಲಕ ಮೆದುಳನ್ನು ಕಾರ್ಯಪಟುತ್ವಕ್ಕೆ ಅವಕಾಶಗಳನ್ನು ಮಾಡಿಕೊಡಬಹುದಾಗಿದೆ. ಮುಂತಾದ ಸಮಸ್ಯೆಗಳು ಎದುರಾದಾಗ ವಿದ್ಯಾರ್ಥಿಗಳು ವಿಭಿನ್ನ ಪರಿಹಾರಗಳನ್ನು ಸೂಚಿಸುವಂತೆ ತಿಳಿಸಿ ಅದನ್ನು ದಾಖಲು ಮಾಡಿಕೊಳ್ಳಲಾಗುವುದು. ನಂತರ ಅವುಗಳಲ್ಲಿ ಸೂಕ್ತವಾದ ಒಂದು ಪರಿಹಾರವನ್ನು ಆಯ್ಕೆ ಮಾಡಿಕೊಂಡು ಸಮಸ್ಯೆ ಪರಿಹರಿಸಿಕೊಳ್ಳಲಾಗುತ್ತದೆ. ಮಗುವಿನ ವ್ಯಕ್ತಿತ್ವವು ಶ್ರೇಷ್ಠವಾದ ನೈಜ ಮೌಲ್ಯಗಳಿಂದ ಕೂಡಿದೆ ಎಂಬುದು ಮನಗಂಡು ಆತನನ್ನು ಗೌರವಪೂರ್ವಕವಾಗಿ ಸ್ವೀಕರಿಸಿ ಮಾನ್ಯತೆ ನೀಡಬೇಕು. ವಿದ್ಯಾರ್ಥಿ ಕೆಲವು ನೈಜ ವಾಸ್ತವಿಕವಾದ ಮೌಲ್ಯಗಳನ್ನು ಹುದುಗಿಸಿಕೊಂಡಿದ್ದಾನೆ ಎಂಬ ತಿಳುವಳಿಕೆಯನ್ನು ಶಿಕ್ಷಕನಾದವನು ಹೊಂದಿದ್ದು ಆ ಮೌಲ್ಯಗಳ ಬಗ್ಗೆ ಗೌರವ ಭಾವನೆ ಹೊಂದಿರಬೇಕು. ಆತನ ವೈವಿಧ್ಯಮಯ ಚಿಂತನೆಗೆ ಅವಕಾಶ ಕೊಡಬೇಕು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳ ಭಾವನೆಗಳ, ಅನಿಸಿಕೆಗಳು, ಸ್ಮೃತಿ ಇತ್ಯಾದಿಗಳಿಗೆ ರಕ್ಷಣೆಯನ್ನು ಒದಗಿಸಬೇಕಾದುದು ಶಿಕ್ಷಕನ ಕರ್ತವ್ಯ. ಬಾಹ್ಯ ಮೌಲ್ಯಮಾಪನ ಭೀತಿ ಇದ್ದಂತಹ ಸೂಕ್ತ ಸನ್ನಿವೇಶಗಳಿಗೆ ವಿದ್ಯಾರ್ಥಿಗಳಿಗೋಸ್ಕರ ನಿರ್ಮಿಸಬೇಕು. ಏಕೆಂದರೆ ಸೃಜನಾತ್ಮಕ ಹಾಗೂ ಮೌಲ್ಯಮಾಪನ ಇವೆರಡರ ನಡುವಿನ ಸಂಬಂಧ ಎಣ್ಣೆ ಸೀಗೆ ಸಂಬಂಧ. ಆದ್ದರಿಂದ ಯಾವುದೇ ತರಹದ ಬಾಹ್ಯ ಮೌಲ್ಯಮಾಪನೆಗೆ ಎಡೆ ಮಾಡಿಕೊಡಬಾರದು. ಅಂದರೆ ಕಲಿಯುವವನಿಗೆ ತನ್ನ ಸ್ವಯಂ ಮೌಲ್ಯಮಾಪನಕ್ಕೆ ಸೂಕ್ತವಾದ ಅವಕಾಶವನ್ನು ಒದಗಿಸಿಕೊಡಬೇಕು. ಶಿಕ್ಷಕ ತನ್ನದೇ ಆದ ಮೌಲ್ಯಮಾಪನದ ವಿಧಾನಗಳ ಮೂಲಕ ವಿದ್ಯಾರ್ಥಿಯ ಮೌಲ್ಯಮಾಪನ ಮಾಡಬಾರದು. ಮಕ್ಕಳ ದೃಷ್ಟಿಕೋನವನ್ನು ಅಳವಡಿಸಿಕೊಂಡು ಅವರ ಸಾಧನೆಯ ನಿರೀಕ್ಷೆಯನ್ನು ತಲುಪಬೇಕು. ಅಂದರೆ ವಿದ್ಯಾರ್ಥಿಗಳ ವಯೋಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಮೌಲ್ಯಮಾಪನ ಮಾಡಬೇಕು. ಇದಕ್ಕೆ ಉತ್ಪ್ರೇಕ್ಷೆಯಾಗಿ ತನ್ನ ವಯೋಮಿತಿಗೆ ಅನುಸಾರವಾಗಿ ಮೌಲ್ಯಮಾಪನ ಮಾಡಬಾರದು. ಸತತ ಅಧ್ಯಯನದಿಂದ ವಿದ್ಯಾರ್ಥಿಗಳು ತಮ್ಮ ಬೌದ್ಧಿಕ ಮಟ್ಟವನ್ನು ಅಥವಾ ಬೌದ್ಧಿಕ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಬಹುದು. ಅಂದರೆ ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಶಕ್ತಿ, ಆಲೋಚನಾ ಶಕ್ತಿ, ವಿವೇಚನಾ ಶಕ್ತಿ, ಸ್ಮರಣ ಶಕ್ತಿ, ವೀಕ್ಷಣಾ ಶಕ್ತಿ, ವಿಶ್ಲೇಷಣೆ, ಸಂಶ್ಲೇಷಣೆ, ಅನ್ವೇಷಣೆ, ಸೃಜನಾತ್ಮಕತೆ ಮುಂತಾದ ಗುಣಗಳನ್ನು ಮೆದುಳು ಚುರುಕುಗೊಳಿಸುವುದರಿಂದ ಪಡೆಯಬಹುದಾಗಿದೆ. ಇದರಿಂದ ವಿದ್ಯಾರ್ಥಿಗಳು ಬೌದ್ಧಿಕ ಪ್ರಬುದ್ಧತೆಯನ್ನು ಪಡೆಯಬಹುದು. ವಿದ್ಯಾರ್ಥಿಗಳಲ್ಲಿ ಬುದ್ಧಿಶಕ್ತಿ ಹಾಗೂ ಮಾನಸಿಕ ಸ್ಥೈರ್ಯವನ್ನು ಬೆಳೆಸಬಹುದು. ಅಂದರೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಬುದ್ಧಿಶಕ್ತಿಯನ್ನು ಒದಗಿಸುವುದಲ್ಲದೆ ಅವರನ್ನು ಚುರುಕುಗೊಳಿಸುವುದಾಗಿದೆ. ಮೆದುಳಲ್ಲಿನ ಪದರಗಳು ತಮ್ಮ ಕಾರ್ಯಗಳನ್ನು ಸರಿಯಾಗಿ ನಿಯಂತ್ರಿಸುತ್ತಿದ್ದರೆ ಮೆದುಳು ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೆ. ದಿನೇ ದಿನೇ ಜ್ಞಾನದ ಕ್ಷಿತಿಜ ವಿಸ್ತಾರವಾಗುತ್ತದೆ. ಈ ಎಲ್ಲ ಜ್ಞಾನವನ್ನು ಸರಳವಾಗಿ ಮತ್ತು ಶೀಘ್ರವಾಗಿ ಪಡೆಯುವುದು ಮಾತ್ರ ಸಾಧ್ಯವಾಗುತ್ತದೆ. ಪರೋಕ್ಷ ವಿಧಾನ ಅರ್ಥ ಮತ್ತು ಪ್ರಾಮುಖ್ಯತೆ ಇದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿಗೆ ಸಾಕು. Thank you, thank you very much.